ಮಚ್ಚ.
ಏನೋ ಮಚ್ಚ?
ಏಯ್, ನನ್ನ ಹುಡುಗಿ ಜೊತೆ ಓಡೋಗ್ತಿದ್ದೀನಿ ಮಚ್ಚ. ಲಾಸ್ಟ್ ಕಾಲ್ ನಿನಗೆ ಮಾಡಬೇಕು ಅನಿಸ್ತು, ಅದಕ್ಕೆ ಮಾಡಿದ್ದೀನಿ. ಪೊಲೀಸವ್ರು ಏನಾದ್ರು ಬಂದರೆ ನೀನೇ ನೋಡ್ಕೋಬೇಕು.
ಹಾ, ಏನಾಯ್ತು? ಓ ಲೋ, ನಮ್ ಕತೆ ಆಗೋಯ್ತು ಕಣೋ.
ಬಾ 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 ಬೇಗ.
ಹೋಗಿ ಮನೆ ಬಿಟ್ಟು ಹೋಗ್ತಾ ಇದ್ದೀರಿ, ಹೋಗಿ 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 ಓಡೋಗಿ.
A few years later.
ನಿನ್ನ ಮದ್ವೆ ಆದಾಗಿಂದ ಯಾಕೆ ಇವನನ್ನ ಕಟ್ಕೊಂಡೆ ಅಂತ ಅನಿಸ್ತಿದೆ ಗೊತ್ತಾ?
ಅನ್ನಿಸ್ತಿರೋದು ನನಗೆ. ನನ್ನ ನೋಡಕ್ಕೆ ದೂರ ದೂರದಿಂದ ಸಂಬಂಧ ಬರ್ತಾ ಇತ್ತು. ನಾನು ಹೋಗಿ ಹೋಗಿ ನಿನ್ನನ್ನು ಕಟ್ಕೊಂಡೆ.
ಓ, ದೂರ ದೂರದಿಂದಾನೇ ಬರ್ಬೇಕು ಯಾಕೆ ಹೇಳು? ಹತ್ರ ಇರೋರಿಗೆಲ್ಲ ನಿನ್ ಬಂಡವಾಳ ಗೊತ್ತಿತ್ತಲ್ಲ, ಅದಕ್ಕೆ.
ಹ್ಞೂ
ಏನು?
ಹೋಗೆ. ಬೇಜಾರಾ?
ಇಲ್ಲ.
ಹೇಳು ಹೇಳು, ಯಾಕೆ ಬೇಜಾರಾ?
ಏನಿಲ್ಲ ಅಂದೆ ತಾನೆ.
ಸರಿ.
ಏನಿಲ್ಲ ಅಂದ ತಕ್ಷಣ ಸುಮ್ಮನೆ ಹೋಗ್ಬಿಡೋದಾ? ಏನು ಅಂತ ಕೇಳಲ್ವಾ?
ಸರಿ, ಏನು ಹೇಳು ಹೇಳು.
ಏನಿಲ್ಲ, ಬಾಯಿ ಮುಚ್ಕೊಂಡು ಹೋಗ್ರಿ ಸುಮ್ಮನೆ. ನೋಡು, ಬಾಯಿ ಮುಚ್ಕೊಂಡು ಹೋಗಂದ್ರೆ ಹೋಗ್ತಿರೋದಾ? ಏನು ಎತ್ತ ಏನು ಅಂತ ಕೇಳಿ.
ಇವಾಗ ನಾನು ನಿನಗೆ ಕೇಳ್ಬೇಕಾ ಕೇಳ್ಬಾರ್ದಾ?
ನೀವೇನ್ ಕೇಳಬೇಕಾದ್ರೆ ಹೋಗ್ರಿ ಆಚೆ.
ಸರಿ.
ನೋಡು, ಮತ್ತೆ ಹೋಗ್ತಿರೋದಾ?
ಹೋಗ್.
ನೀನ್ ಕಟ್ಕೊಂಡು ನಾನು ಅನ್ಭವಿಸ್ತಿರೋದ? ಬಂದಾಗಿಂದ ಒಂದೇ ನೈಟಲ್ಲಿ ಇದೀನಿ, ಒಂದೇ ನೈಟಿ, ಒಂದ್ ನೈಟಿ ಕೊಡ್ಸಕ್ಕಾಗಲ್ವಾ ನಿನಗೆ ಅಲ್ಲಿ? ಏನು ಏನು ಕೇಳ್ತಿದ್ಯಾ ನನ್ನ ಹತ್ರ? ಏನು ಕೇಳ್ತೀಯ? ಎಲ್ಲಿ ತಡಿಯ? ಯಾರು ಒಂದ್ ಜೊತೆ ತರೀಶಾ? ಬನ್ನಿ ಬನ್ನಿ, ಒಳಗ್ ಬನ್ನಿ ಬನ್ನಿ ಬನ್ನಿ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ಹಾಯ್. ಓ ಹಾಯ್, ಬಾ ಶಿಷ್ಯ, ಕುತ್ಕೋ.
ಈಗ ಈಗ ಚೆನ್ನಾಗಿದ್ದೀವಿ, ನೀವು?
ಹೇಗಿದ್ದೀರಾ? ಹಾ, ಸೂಪರ್.
ಕಾಫಿ ಕುಡಿತೀರಾ?
ಕಾಫಿ ಕುಡಿತೀರಾ? ಟೀ ಕುಡಿತೀರಾ?
ಬೇಡ ಬೇಡ, ಏ ಬೇಡ ಬೇಡ.
ಕುಡಿತೀರಾ?
ನಾನು ಕಾಫಿ ಮಾಡ್ಕೊಬರ್ತೀನಿ.
ರೀ ರೀ ಬೇಡ ಬೇಡ, ನೀವು ಅವ್ರ ಜೊತೆ ಕುತ್ಕೊಂಡು ಮಾತಾಡಿ, ನಾನು ಮಾಡ್ಕೊ ಬರ್ತೀನಿ.
ಇಲ್ಲಿ ಬಿಡೆ ನಾನೇ.
ಇಲ್ಲ ರೀ, ನೀವು ಮಾತಾಡಿ ಅವ್ರ ಜೊತೆ ಕುತ್ಕೊಂಡು.
ಸರಿ ಹೋಗು.
ಮನೇಲಿ ಏನಿದೆ ಏನಿಲ್ಲ ಅಂತ ಕೇಳಕ್ ಗೊತ್ತಾಗಲ್ಲ. ಕಾಫಿ ಕುಡಿತೀರಾ ಟೀ ಕುಡಿತೀರಾ ಅಂತ. ಮನೇಲಿ ಹಾಲಿಗೂ ಗೊತ್ತಿಲ್ಲ, ಅಲ್ಲಿ ಕಾಫಿ ಬೇರೆ ಟೀ ಬೇರೆ. ರೀ.
ಸಮಾಚಾರ?
ಎಲ್ಲ ಹೇಳ್ಬೇಕಣಪ್ಪ ನೀನೇ.
ಏನಾಗಿನೇ ಹೊಡಿತೀರಾ?
ತರ್ಸಿದ್ರೆ ಹೊಡಿತೀವಿ.
ಏನವನು ಬಾಯ್ ಬಿಡ್ತಾವನೆ, ಹಿಂಗೆಲ್ಲ ಕೇಳ್ತಾವನೆ, ತೆಗೆದುಕೊಂಡ್ಬಿಟ್ಟವನೆ.
ಅವನ್ ಬಾಯಿ ಬಿಡೋದಿರ್ಲಿ, ನೀನೇನ್ ಮದ್ವೆಯಾಗ ಒಂದ್ ವಾರಕ್ಕೆ ಮಕ್ಳ ಸೈಕಲ್ ತಂದಿಟ್ಟಿದ್ಯಾ?
ಲೋ, ಇದು ಗೊತ್ತಾಗಿದ್ದಕ್ಕೆ ಕಣ ನಾನು ನೋಡೋಗಿದ್ದು.
ಓ, ಭಾರಿ ಇದಾನೆ ಅವನು.
ರೀ ಬನ್ನಿ
ತಡಿ ಮಚ್ಚ, ಕರೀತಾವಳೆ ಇವಳು ದಿದ್ದಿದ್ದೆ, ಅದಕ್ಕೆ ನೀವು ಮದ್ವೆ ಆಗ್ಬೇಡಿ.
ಓ.
ರೀ, ಎಲ್ಲಿಗ್ರಿ ಹೋಗ್ತಿದ್ದೀರಾ?
ಬಟ್ಟೆ ತರಕ್ಕೆ.
ನಾನು ಬರ್ತೀನಿ ರೀ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಸರಿ.
ಸರಿ, ರೆಡಿ ಆಗ್ಬಿಡ್ತೀನಿ, ಎರಡೇ ನಿಮಿಷ.
ಸರಿ.
ರೀ, ನಾನು ರೆಡಿ, ಹೋಗೋಣ? ಹ್ಮ್
ಸರಿ ಬಾ. ಸರಿ ತಗೋ ಬಟ್ಟೆ,
ತಗೊಂಡ್ ಹೋಗು,
ತಗೊಳ್ಳೆ ಬಟ್ಟೆ.
ಹೋಗಿ ಸುಮ್ಮನೆ.
ನೀನ್ ತಾನೇ ಬರ್ತೀನಿ ಅಂದಿದ್ದು.
ರೀ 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 ನೋಡ್ರಿ, ಇಲ್ಲಿ ಎಲ್ಲರೂ ಕಪಲ್ ವಿಡಿಯೋಸ್ ಮಾಡ್ತಾವ್ರೆ, ನಾವು ಮಾಡೋಣ ಕಣ್ರಿ, ಪ್ಲೀಸ್ ಕಣ್ರಿ.
ಬೇಡ. ಬೇಡ.
ರೀ ಮಾಡೋಣ ನಡೀರಿ, ಬನ್ನಿ ಬನ್ರಿ.
ಸರಿ. ಬೇಡ ಅಂದ್ರೂ ಬಿಡಲ್ಲ.
ರೀ, ಇವೆರಡ್ರಲ್ಲಿ ಒಂದು ಸೆಲೆಕ್ಟ್ ಮಾಡ್ರಿ.
ಹ್ಞೂ
ಕೆಳಗಡೆ ಸೆಲೆಕ್ಟ್ ಮಾಡ್ರಿ, ಕೆಳಗಡೆದು.
ನಾನು ಮೇಲ್ಗಡೆದೇ ಸೆಲೆಕ್ಟ್ ಮಾಡ್ತೀನಿ, ನನಗೆ ಮೇಲ್ಗಡೆದೇ ಬೇಕು. Marry a second wife,
ನಾನೀಗ ಮತ್ತೆ ಶುರು ಮಾಡ್ತಾ ಇದ್ದೀನಿ, ಗೊತ್ತು ತಾನೇ ಯಾವ ಸೆಲೆಕ್ಟ್ ಮಾಡಬೇಕು ಅಂತ? ಹ್ಮ್ ಸೆಲೆಕ್ಟ್ ಮಾಡಿ.
be with me only.
ನಾನು ರೀಲ್ಸ್ ಮಾಡಲ್ಲ ಅಂದ್ರೂ ನನ್ನ ಕೈನಲ್ಲಿ ಮಾಡಿಸ್ದೆ. ಇವಾಗ ನನಗೆ ಹೇಳ್ದೆ ಕೇಳ್ದಲೆ ನನ್ನ ಪರ್ಸನಲ್ ದುಡ್ಡು ತಗೊಂಡಿದ್ಯಾ?
ನೀವೇ ಹೇಳಿದ್ರಿ ತಾನೇ ಇಂಡಿಪೆಂಡೆಂಟ್ ಆಗಿರು ಅಂತ, ಅದಕ್ಕೆ ತಗೊಂಡೆ.
ನಾನು ಕೇಳಿದ್ರೆ ಕೊಡ್ತಿರ್ಲಿಲ್ವಾ?
ನೀವೇ ಹೇಳ್ತೀರಾ ಇಂಡಿಪೆಂಡೆಂಟ್ ಆಗಿರು ಅಂತ, ನೀವೇ ಹಿಂಗೆ ಹೇಳ್ತೀರಾ. ಏನ್ ಮಾಡ್ಬೇಕೋ ಗೊತ್ತಿಲ್ಲ. ತಡೀರಿ ತಡೀರಿ, ನೀವೆಲ್ಲ ಹೋಗ್ತಾ ಇದ್ದೀರಾ? ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ನಿಮ್ಮನ್ನ ನಗ್ಸೋಕೆ ನಮ್ಮ ಕಡೆಯಿಂದ ಒಂದು ಸಣ್ಣ ಪ್ರಯತ್ನ.